ನಮಸ್ಕಾರ, Ritam ಕನ್ನಡಕ್ಕೆ ಸ್ವಾಗತ. ಇದು ವಾರದ ವಿಚಾರ. ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾದ ಭಾರತದಲ್ಲಿ ಪ್ರಸ್ತುತ ಚುನಾವಣಾ ವಾತಾವರಣವಿದೆ. ದೇಶದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ನಡೀತಾ ಇದೆ. ನಾವು ಈಗಾಗಲೇ ಒಂದೆರಡು ಸಂಚಿಕೆಗಳಲ್ಲಿ ಚುನಾವಣೆಯ ಕುರಿತಾದ ಒಂದಷ್ಟು ಕುತೂಹಲಕರ ಮಾಹಿತಿಗಳನ್ನು ನೋಡಿದ್ದೇವೆ. ಇವತ್ತಿನ ಸಂಚಿಕೆಯಲ್ಲಿ ಇನ್ನೊಂದಷ್ಟು ಕುತೂಹಲಕರ ವಿಚಾರಗಳನ್ನು ನೋಡೋಣ. ಚುನಾವಣೆಯ ಸಂದರ್ಭ ಎಲ್ಲಾ ರಾಜಕೀಯ ಪಕ್ಷಗಳು ಮಾತಾಡುವ ವಿಷಯಗಳಲ್ಲಿ ಒಂದು ವಿಷಯ ಸಾಮಾನ್ಯವಾದದ್ದು. ಅದೇನೆಂದ್ರೆ ಮಹಿಳೆಯರಿಗೆ ಸಂಬಂಧಿಸಿದ ಸಮಸ್ಯೆಗಳ ಬಗ್ಗೆ ಮಾತನಾಡೋದು, ವಿಶೇಷವಾಗಿ ಅವರಿಗಾಗಿ ಕೆಲಸ ಮಾಡೋದು, ಯೋಜನೆಗಳನ್ನು ತರೋದು ಮತ್ತು ಅವರಿಗೆ ಭದ್ರತೆಯ ಭಾವನೆಯನ್ನ ಒದಗಿಸೋದು. ಯಾಕೆಂದ್ರೆ ಚುನಾವಣೆಯಲ್ಲಿ ಮಹಿಳೆಯರ ಪಾಲ್ಗೊಳ್ಳುವಿಕೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಲೋಕಸಭೆ ಚುನಾವಣೆಯಲ್ಲಿ ದೇಶದ ಒಟ್ಟು ಮತದಾರರಲ್ಲಿ ಅರ್ಧದಷ್ಟು ಮಹಿಳೆಯರೇ ಇದ್ದಾರೆ. ಆದರೆ ನಮ್ಮ ದೇಶದಲ್ಲಿ ಇಪ್ಪತ್ತೆಂಟು ಲಕ್ಷ ಮಹಿಳೆಯರು ಮತದಾನ ಮಾಡದೇ ಇದ್ದಂತಹ ಚುನಾವಣೆ ಒಂದು ನಡೆದಿತ್ತು ಅಂತ ತಿಳಿದ್ರೆ ನಿಮಗೆ ಆಶ್ಚರ್ಯ ಆಗಬಹುದು. ಈಗ ನಾವು ಮೊದಲ ಸಾರ್ವತ್ರಿಕ ಚುನಾವಣೆ ಮತ್ತು ಮಹಿಳಾ ಮತದಾರರ ಬಗ್ಗೆ ಮಾತನಾಡೋಣ. ನಿಮಗೆ ತಿಳಿದಿರೋ ಹಾಗೆ ದೇಶದಲ್ಲಿ ಮೊದಲ ಸಾರ್ವತ್ರಿಕ ಚುನಾವಣೆಗಳು ಸಾವಿರದ ಒಂಬೈನೂರ ಐವತ್ತೊಂದು ಐವತ್ತೆರಡರಲ್ಲಿ ನಡೆದವು. ಇದು ಸ್ವತಂತ್ರ ಭಾರತದ ಮೊದಲ ಲೋಕಸಭಾ ಚುನಾವಣೆಯಾಗಿದ್ದರಿಂದ ಚುನಾವಣೆಯನ್ನ ಪೂರ್ಣಗೊಳಿಸೋದಕ್ಕೆ ಸ್ವಲ್ಪ ಹೆಚ್ಚು ಸಮಯ ತೆಗೆದುಕೊಂಡಿತ್ತು. ಅಂದ್ರೆ ಸುಮಾರು ನಾಲ್ಕು ತಿಂಗಳುಗಳು ಬೇಕಾಗಿದ್ದವು. ಆಗ ಮತದಾನದ ವಯಸ್ಸು ಇಪ್ಪತ್ತೊಂದು ವರ್ಷ ಆಗಿತ್ತು. ಆಮೇಲೆ ಅದನ್ನು ಹದಿನೆಂಟು ವರ್ಷಕ್ಕೆ ಇಳಿಸಲಾಗಿದೆ. ಅಂದಿನ ದಿನಗಳಲ್ಲಿ ಒಟ್ಟು ಮತದಾನದ ಶೇಕಡಾವಾರು ನಲವತ್ತೈದು ಶೇಕಡಾದಷ್ಟಿತ್ತು. ಕೇವಲ ಒಂದಲ್ಲ, ಇಬ್ಬರು ಸಂಸದರು ಆಯ್ಕೆಯಾದಂತಹ ಹಲವು ಲೋಕಸಭಾ ಸ್ಥಾನಗಳು ಕೂಡ ಇದ್ದುವು. ಆಗ ದೇಶದ ಒಟ್ಟು ಜನಸಂಖ್ಯೆ ಮೂವತ್ತಾರು ಕೋಟಿಯಷ್ಟಿದ್ದು, ಅವರಲ್ಲಿ ಸುಮಾರು ಹದಿನೇಳು ಕೋಟಿ ಮತದಾರರು ಮತ ಚಲಾಯಿಸಿದರು. ಈ ಚುನಾವಣೆಯಲ್ಲಿ ಮಹಿಳೆಯರು ಕೂಡ ಉತ್ಸಾಹದಿಂದ ಪಾಲ್ಗೊಂಡಿದ್ರು. ಆದರೆ ಈ ಚುನಾವಣೆಯಿಂದ ವಂಚಿತರಾದ ಮಹಿಳಾ ಮತದಾರರ ಒಂದು ವಿಭಾಗವೇ ಇದೆ. ವಾಸ್ತವವಾಗಿ ಮೊದಲ ಸಾರ್ವತ್ರಿಕ ಚುನಾವಣೆಯ ಸಂದರ್ಭದಲ್ಲಿ ಚುನಾವಣಾ ಆಯೋಗದ ಅಧಿಕಾರಿಗಳು ಹಳ್ಳಿ ಹಳ್ಳಿಗೆ ತಿರುಗಾಡಿ ಚುನಾವಣಾ ಮಾಹಿತಿ ಸಂಗ್ರಹಿಸ್ತಾ ಇದ್ರು. ಮತದಾರರ ಪಟ್ಟಿಗೆ ಜನರ ಹೆಸರನ್ನ ಸೇರ್ಪಡೆ ಮಾಡ್ತಾ ಇದ್ರು. ಆಗ ಕೆಲವು ಮಹಿಳೆಯರು ತಮ್ಮ ಹೆಸರನ್ನ ಈ ಅಧಿಕಾರಿಗಳಿಗೆ ಹೇಳಲು ನಿರಾಕರಿಸಿದ್ರು. ಅಪರಿಚಿತ ವ್ಯಕ್ತಿಗಳಿಗೆ ತಮ್ಮ ಹೆಸರನ್ನ ಬಹಿರಂಗಪಡಿಸೋದಿಲ್ಲ ಅಂತ ಮಹಿಳೆಯರು ಹೇಳಿದ್ರು. ಅಧಿಕಾರಿಗಳು ವಿಚಾರವನ್ನ ಸರಿಯಾಗಿ ವಿವರಿಸಿದ ನಂತರವೂ ಕೆಲವರು ತಮ್ಮ ಹೆಸರನ್ನ ಬಹಿರಂಗಪಡಿಸಲು ಹಿಂದೇಟು ಹಾಕಿದ್ರು. ಆದ್ರೆ ಅವರು ಕೂಡ ಚುನಾವಣೆಯ ಭಾಗ ಆಗ್ಬೇಕಿತ್ತು. ಆದುದರಿಂದ ತನ್ನ ಹೆಸರಿನ ಬದಲು ತನ್ನ ತಾಯಿಯ ಹೆಸರು ಅಥವಾ ತಾನು ಇಂಥವರ ಹೆಂಡತಿ ಅಂತಲೋ ಅಥವಾ ತಾನು ಇಂಥವರ ತಂಗಿ ಅಂತಲೋ ಹೀಗೆ ಬೇರೆ ಬೇರೆ ರೀತಿಯಲ್ಲಿ ನೋಂದಾಯಿಸಿಕೊಂಡ್ರು. ಅಧಿಕಾರಿಗಳು ಕೂಡ ತಮ್ಮ ಡೇಟಾದಲ್ಲಿ ಹಾಗೆಯೇ ಹೆಸರುಗಳನ್ನು ದಾಖಲಿಸಿಕೊಂಡಿದ್ರು. ಚುನಾವಣಾ ಆಯೋಗದವರು ಈ ಎಲ್ಲ ಡೇಟಾವನ್ನ ಪರಿಶೀಲಿಸಲು ಪ್ರಾರಂಭಿಸಿದಾಗ ಅವರು ಬಹಳ ಆಶ್ಚರ್ಯಚಕಿತರಾದರು. ಸುಕುಮಾರ್ ಸೇನ್ ಎಂಬವರು ಆಗ ಮುಖ್ಯ ಚುನಾವಣಾ ಆಯುಕ್ತರಾಗಿದ್ರು. ಈ ಬಗ್ಗೆ ಅವರು ತುಂಬಾ ಕೋಪಗೊಂಡಿದ್ರು.
ಅಂತಹ ಮಹಿಳೆಯರ ಹೆಸರು ಮತ್ತು ಗುರುತುಗಳನ್ನ ಮರೆ ಮಾಡುವುದು ಅವರಿಗೆ ಇಷ್ಟ ಇರಲಿಲ್ಲ. ಅವರು ಈ ಪದ್ಧತಿಯನ್ನ ವಿರೋಧಿಸಿದ್ರು. ಮಾಧ್ಯಮ ವರದಿಗಳ ಪ್ರಕಾರ ಅವರು ಹಳ್ಳಿಯಿಂದ ಹಳ್ಳಿಗೆ ಹೋಗಿ ಆ ಮಹಿಳೆಯರ ಹೆಸರು ಮತ್ತು ಗುರುತು ಪತ್ತೆ ಮಾಡುವ ಜವಾಬ್ದಾರಿಯನ್ನ ಅಧಿಕಾರಿಗಳಿಗೆ ನೀಡಿದ್ರು. ಆದರೆ ಆ ಬಾರಿಯೂ ಕೂಡ ದೇಶದ ಹಲವು ಭಾಗಗಳಲ್ಲಿ ಮಹಿಳೆಯರು ತಮ್ಮ ಹೆಸರನ್ನ ಬಹಿರಂಗಪಡಿಸೋದಕ್ಕೆ ನಿರಾಕರಿಸಿದ್ರು. ನಂತರ ಮತ್ತೊಮ್ಮೆ ದತ್ತಾಂಶ ಪರಿಶೀಲಿಸಿದಾಗ ಹಲವು ಲಕ್ಷ ಮಹಿಳೆಯರ ಹೆಸರುಗಳ ಬದಲಾಗಿ ಕೇವಲ ಇಂಥವರ ತಾಯಿ ಅಥವಾ ಮತ್ತೊಬ್ಬರ ಪತ್ನಿ ಅಂತ ಬರೆದಿರುವುದು ಪತ್ತೆಯಾಗಿದೆ. ಗುರುತನ್ನ ಮರೆಮಾಚಿ ಮತ ಹಾಕುವ ಹಾಗಿಲ್ಲ ಎಂಬ ಕಾರಣಕ್ಕೆ ಚುನಾವಣಾ ಆಯೋಗ ಈಗ ಏನ್ ಮಾಡೋದು ಅಂತ ತಲೆ ಕೆಡಿಸಿಕೊಂಡಿತ್ತು. ಮಾಹಿತಿಯ ಪ್ರಕಾರ ಚುನಾವಣಾ ಆಯೋಗವು ಕ್ರಾಂತಿಕಾರಿ ಹೆಜ್ಜೆ ಇಟ್ಟಿತ್ತು ಮತ್ತು ತಮ್ಮ ಹೆಸರನ್ನ ಘೋಷಿಸದ ಎಲ್ಲಾ ಮಹಿಳೆಯರನ್ನ ಮತದಾರರ ಪಟ್ಟಿಯಿಂದ ಹೊರಗಿಟ್ಟಿತ್ತು. ಹೀಗಾಗಿ ಲಕ್ಷಾಂತರ ಮಹಿಳೆಯರು ಮತದಾನದಿಂದ ವಂಚಿತರಾದರು. ಅಂಕಿಅಂಶಗಳನ್ನು ಹೊರತೆಗೆದಾಗ ಒಟ್ಟು ಇಪ್ಪತ್ತೆಂಟು ಲಕ್ಷ ಮಹಿಳಾ ಮತದಾರರು ಮತ ಚಲಾಯಿಸಲು ಸಾಧ್ಯವಾಗದೇ ಇದ್ದದ್ದು ಕಂಡುಬಂದಿದೆ. ಆದರೆ ಈ ಮಹಿಳೆಯರು ಕೂಡ ಚುನಾವಣೆಯ ಭಾಗವಾಗಲು ಬಯಸಿದ್ರಿಂದ ಇದು ಸಾಕಷ್ಟು ಕೋಲಾಹಲವನ್ನ ಸೃಷ್ಟಿಸಿತ್ತು. ಮಹಿಳೆಯರು ಕೂಡ ಸಾಕಷ್ಟು ಗಲಾಟೆ ಮಾಡಿದ್ರು. ಆದರೆ ಮಾಧ್ಯಮ ವರದಿಗಳ ಪ್ರಕಾರ ಮುಖ್ಯ ಚುನಾವಣಾ ಆಯುಕ್ತ ಸುಕುಮಾರ್ ಸೇನ್ ಈ ಎಲ್ಲ ಬೆಳವಣಿಗೆಗಳಿಂದ ತುಂಬಾ ಕೋಪಗೊಂಡಿದ್ರು. ಮತದಾರರ ಪಟ್ಟಿಯಿಂದ ಅವರನ್ನ ತೆಗೆದುಹಾಕಿದ್ದೇ ಒಳ್ಳೇದಾಯಿತು, ಈ ನೆಪದಲ್ಲಾದರೂ ಮಹಿಳೆಯರಲ್ಲಿ ಜಾಗೃತಿ ಮೂಡಿ ಮುಂದಿನ ಚುನಾವಣೆಯ ವೇಳೆಗೆ ಈ ಎಲ್ಲ ಮೌಢ್ಯಗಳು ನಿಲ್ಲಲಿವೆ ಅಂತ ಅವರು ಹೇಳಿದ್ರು. ಹಾಗೆಯೇ ಕ್ರಮೇಣ ಮಹಿಳೆಯರು ತಮ್ಮ ಮತದಾನದ ಹಕ್ಕುಗಳ ಬಗ್ಗೆ ತಿಳಿದುಕೊಂಡ್ರು ಮತ್ತು ತಮ್ಮ ಹೆಸರು ಹಾಗೂ ಗುರುತನ್ನ ಬಹಿರಂಗಪಡಿಸಲು ಪ್ರಾರಂಭಿಸಿದ್ರು. ಎರಡನೇ ಸಾರ್ವತ್ರಿಕ ಚುನಾವಣೆಯಲ್ಲಿ ಮಹಿಳೆಯರು ತಮ್ಮ ಹೆಸರನ್ನ ಬಹಿರಂಗಪಡಿಸಲು, ತಮ್ಮನ್ನು ತಾವು ಗುರುತಿಸಿಕೊಳ್ಳಲು ಮತ್ತು ಮತದಾನದ ಭಾಗವಾಗಲು ಇದು ಕಾರಣವಾಯಿತು. ಹೀಗಾಗಿ ಸುಕುಮಾರ್ ಸೇನ್ ಅವರು ಮತದಾರರ ಪಟ್ಟಿಯಿಂದ ಆ ಮಹಿಳೆಯರ ಹೆಸರನ್ನ ಹೊರಗಿಟ್ಟಿದ್ದು ದಿಟ್ಟ ಮತ್ತು ಕ್ರಾಂತಿಕಾರಿ ಹೆಜ್ಜೆ ಅಂತ ಪರಿಗಣಿಸಲಾಗಿದೆ. ಇಂದಿನ ಕಾಲದಲ್ಲಿ ಚುನಾವಣೆಯಲ್ಲಿ ಪುರುಷರಷ್ಟೇ ಮಹಿಳೆಯರು ಕೂಡ ಭಾಗವಹಿಸಲು ಇದೇ ಕಾರಣ. ಐನೂರಕ್ಕೂ ಹೆಚ್ಚು ಅಭ್ಯರ್ಥಿಗಳು ಒಂದು ಸ್ಥಾನದಲ್ಲಿ ಚುನಾವಣೆಗೆ ಸ್ಪರ್ಧಿಸಲು ನಿಂತಾಗ ಒಬ್ಬ ಮತದಾರರಾಗಿ ನಿಮ್ಗೆ ಏನನ್ನಿಸ್ಬೋದು ಅಂತ ಒಮ್ಮೆ ಯೋಚನೆ ಮಾಡಿ. ಅಷ್ಟು ಜನರಲ್ಲಿ ಯಾರಿಗೆ ಮತ ಹಾಕೋದಪ್ಪ ಅಂತ ನಿಮ್ಗೆ ತಲೆಬಿಸಿ ಆದೀತು ಅಲ್ವಾ? ಇದು ಸಾವಿರದ ಒಂಬೈನೂರ ತೊಂಬತ್ತಾರರ ಚುನಾವಣೆಯ ಕಥೆ. ಆಗ ಪ್ರಧಾನಿಯಾಗಿದ್ದವರು ಪಿ ವಿ ನರಸಿಂಹರಾವ್. ಅವರ ಅಧಿಕಾರಾವಧಿ ಮುಗಿಯುವ ಹಂತದಲ್ಲಿತ್ತು. ದೇಶದಲ್ಲಿ ಹನ್ನೊಂದನೇ ಲೋಕಸಭಾ ಚುನಾವಣೆಯ ರಣಕಹಳೆ ಸದ್ದು ಮಾಡಿತ್ತು. ಮತದಾರರನ್ನ ಸೆಳೆಯಲು ಅನೇಕ ರ್ಯಾಲಿಗಳು, ರೋಡ್ ಶೋಗಳು, ಭಾಷಣಗಳು ಮತ್ತು ಸಾರ್ವಜನಿಕ ಸಭೆಗಳನ್ನ ನಡೆಸಲಾಗಿತ್ತು. ಒಂದ್ ವೇಳೆ ನಿಮ್ಮ ಬೀದಿಗೆ ಅಥವಾ ಮನೆಗೆ ಯಾವುದೋ ನಾಯಕರು ಮತ ಕೇಳಲು ಬಂದ್ರೆ ಅವರು ನಿಮಗೆ ಕರಪತ್ರವನ್ನ ನೀಡುವುದನ್ನ ನೀವು ಚುನಾವಣಾ ಸಮಯದಲ್ಲಿ ನೋಡಿರ್ತೀರ.
ಒಂದು ಪ್ರದೇಶದ ಸಮಸ್ಯೆಗಳನ್ನು ಗಮನದಲ್ಲಿಟ್ಟುಕೊಂಡು ರಾಜಕೀಯ ಪಕ್ಷಗಳು ತಮ್ಮ ಪ್ರಣಾಳಿಕೆಯನ್ನು ಸಿದ್ಧಪಡಿಸ್ತವೆ. ಪ್ರಣಾಳಿಕೆ ಬಿಡುಗಡೆಗೂ ಮುನ್ನ ಜನರ ಬೇಡಿಕೆಗಳು ಏನೇನು ಅನ್ನೋದನ್ನ ಖಂಡಿತ ಸಮೀಕ್ಷೆ ನಡೆಸ್ತವೆ. ಸಾವಿರದ ಒಂಬೈನೂರ ತೊಂಬತ್ತಾರ ಲೋಕಸಭಾ ಚುನಾವಣೆಯಲ್ಲೂ ಈ ವಿಧಾನವನ್ನ ಅಳವಡಿಸಲಾಗಿತ್ತು. ಆದರೆ ಈ ನಡುವೆಯೂ ಎರಡು ಲೋಕಸಭಾ ಸ್ಥಾನಗಳಲ್ಲಿ ಸರ್ಕಾರದ ವಿರುದ್ಧ ಜನ ತೀವ್ರ ಆಕ್ರೋಶಗೊಂಡಿದ್ದು ತಾವೇ ಚುನಾವಣೆಗೆ ಸ್ಪರ್ಧಿಸುವುದಾಗಿ ಘೋಷಿಸಿದ್ರು. ಈ ಹನ್ನೊಂದನೇ ಲೋಕಸಭೆ ಚುನಾವಣೆಯಲ್ಲಿಯೂ ಮಹಿಳೆಯರು, ಕಾರ್ಮಿಕರು, ರೈತರು ಮತ್ತು ಯುವಕರನ್ನ ಗಮನದಲ್ಲಿ ಇಟ್ಟುಕೊಂಡು ಎಲ್ಲ ರಾಜಕೀಯ ಪಕ್ಷಗಳು ತಮ್ಮ ಪ್ರಣಾಳಿಕೆಯನ್ನ ಸಿದ್ಧಪಡಿಸಿದ್ದವು. ಆದರೆ ಇದರ ಹೊರತಾಗಿ ಕೆಲವು ವಿಷಯಗಳು ಚರ್ಚೆ ಆಗಲಿಲ್ಲ. ಇದರಿಂದ ಸಿಟ್ಟಿಗೆದ್ದ ಗ್ರಾಮಸ್ಥರೆಲ್ಲ ಸೇರಿ ರಣತಂತ್ರ ರೂಪಿಸಿ ಚುನಾವಣೆಗೆ ತಾವೇ ಸ್ಪರ್ಧಿಸುವುದಾಗಿ ಘೋಷಿಸಿದ್ರು. ನಾವು ನಲಗೊಂಡ ಮತ್ತು ಬೆಳಗಾವಿ ಸಂಸದೀಯ ಕ್ಷೇತ್ರಗಳ ಬಗ್ಗೆ ಮಾತನಾಡ್ತಾ ಇದ್ದೇವೆ. ನಲ್ಗೊಂಡ ಲೋಕಸಭಾ ಕ್ಷೇತ್ರ ಆಗ ಅವಿಭಜಿತ ಆಂಧ್ರ ಪ್ರದೇಶಕ್ಕೆ ಸೇರಿತ್ತು. ಆದರೆ ಈಗ ಅದು ತೆಲಂಗಾಣ ರಾಜ್ಯದ ಒಂದು ಭಾಗವಾಗಿದೆ. ಬೆಳಗಾವಿ ಲೋಕಸಭಾ ಕ್ಷೇತ್ರ ಕರ್ನಾಟಕದಲ್ಲಿದೆ. ಈ ಎರಡು ಲೋಕಸಭಾ ಕ್ಷೇತ್ರಗಳಲ್ಲಿ ಸುಮಾರು ಐನೂರು ಅಭ್ಯರ್ಥಿಗಳು ಸ್ಪರ್ಧಿಸಿದರು. ಕಾರಣ ಇಲ್ಲಿನ ಸಮಸ್ಯೆಯನ್ನ ಸರ್ಕಾರ ಮತ್ತೆ ಮತ್ತೆ ಕಡೆಗಣಿಸ್ತಾ ಇದ್ದದ್ದು. ಮಾಧ್ಯಮ ವರದಿಗಳ ಪ್ರಕಾರ ನಲ್ಗೊಂಡ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು ಐನೂರ ಐವತ್ತೇಳು ಮಂದಿ ನಾಮಪತ್ರ ಸಲ್ಲಿಸಿದ್ರು. ಇದರಲ್ಲಿ ಅರವತ್ತಾರು ಮಹಿಳೆಯರಿದ್ರು. ಆದಾಗ್ಯೂ ಮೂವತ್ತೈದು ಜನರ ನಾಮಪತ್ರಗಳನ್ನು ತಿರಸ್ಕರಿಸಲಾಗಿತ್ತು. ಹಾಗಾಗಿ ಒಟ್ಟು ನಾಲ್ನೂರ ಎಂಬತ್ತು ಮಂದಿ ಆ ಸ್ಥಾನಕ್ಕೆ ಅಭ್ಯರ್ಥಿಗಳಾಗಿ ನಿಂತಿದ್ರು. ಫಲಿತಾಂಶ ಬಂದಾಗ ನಾಲ್ನೂರ ಎಪ್ಪತ್ತೇಳು ಅಭ್ಯರ್ಥಿಗಳ ಠೇವಣಿ ಜಪ್ತಿ ಮಾಡಲಾಯಿತು. ಬೆಳಗಾವಿ ಸಂಸದೀಯ ಕ್ಷೇತ್ರದ ಕುರಿತು ಹೇಳೋದಾದ್ರೆ ಇಲ್ಲಿಂದ ಸುಮಾರು ಐನೂರ ಇಪ್ಪತ್ತೊಂದು ಮಂದಿ ಚುನಾವಣೆಗೆ ನಾಮಪತ್ರ ಸಲ್ಲಿಸಿದ್ರು. ಇದರಲ್ಲಿ ಐವತ್ತೆಂಟು ಮಂದಿ ಮಹಿಳೆಯರಿದ್ರು. ನಲಗೊಂಡದ ಹಾಗೆ ಇಲ್ಲಿಯೂ ಕೂಡ ಹನ್ನೆರಡು ಮಂದಿಯ ಅರ್ಜಿ ತಿರಸ್ಕೃತಗೊಂಡಿದ್ದು ಐವತ್ಮೂರು ಮಂದಿ ತಮ್ಮ ಹೆಸರನ್ನ ಹಿಂಪಡೆದಿದ್ರು. ಅಂತಿಮವಾಗಿ ಈ ಕ್ಷೇತ್ರದಿಂದ ಒಟ್ಟು ನಾಲ್ನೂರ ಐವತ್ತಾರು ಅಭ್ಯರ್ಥಿಗಳು ಕಣದಲ್ಲಿದ್ರು. ಇದೂ ಕೂಡ ಒಂದು ದೊಡ್ಡ ಸಂಖ್ಯೆಯೇ ಆಗಿತ್ತು. ಸೀಟಿನ ಫಲಿತಾಂಶ ಬಂದಾಗ ಸುಮಾರು ನಾಲ್ನೂರ ಐವತ್ನಾಲ್ಕು ಅಭ್ಯರ್ಥಿಗಳ ಠೇವಣಿ ಜಪ್ತಿಯಾಗಿತ್ತು. ಹಾಗಾದ್ರೆ ಆ ಕ್ಷೇತ್ರಗಳಲ್ಲಿ ಇದ್ದಂತಹ ಸಮಸ್ಯೆ ಆದ್ರೂ ಏನು? ನಲ್ಗೊಂಡದ ಬಗ್ಗೆ ಹೇಳೋದಾದ್ರೆ ಅಲ್ಲಿ ಒಟ್ಟು ಹತ್ತೊಂಬತ್ತು ಲಕ್ಷ ಜನ ವಾಸಿಸ್ತಾ ಇದ್ರು. ಅಲ್ಲಿನ ಜನರಿಗೆ ಕುಡಿಯಲು ಶುದ್ಧ ನೀರು ಸಿಗಬೇಕು ಎಂಬ ಒಂದೇ ಒಂದು ಬೇಡಿಕೆ ಸರ್ಕಾರದ ಮುಂದಿತ್ತು. ವಾಸ್ತವವಾಗಿ ಅಲ್ಲಿನ ನೀರಿನಲ್ಲಿ ಹೆಚ್ಚಿನ ಪ್ರಮಾಣದ ಫ್ಲೋರೈಡ್ ಮಿಶ್ರಣವಾಗಿತ್ತು. ಇದರಿಂದಾಗಿ ಫ್ಲೋರೋಸಿಸ್ ಎಂಬ ದೊಡ್ಡ ರೋಗ ಬರುತ್ತೆ. ಇಲ್ಲಿನ ಜನರು ಈ ಕಾಯಿಲೆಯಿಂದ ಬಳಲ್ತಾ ಇದ್ರು. ದೀರ್ಘಕಾಲದವರೆಗೆ ಕಲುಷಿತ ನೀರನ್ನ ಕುಡಿಯೋದ್ರಿಂದ ಈ ರೋಗ ಬರುತ್ತೆ. ಬೆಳಗಾವಿ ಪ್ರದೇಶದ ಬಗ್ಗೆ ಹೇಳೋದಾದ್ರೆ ಈ ಪ್ರದೇಶದ ಜನಸಂಖ್ಯೆಯ ಅರ್ಧಕ್ಕಿಂತ ಹೆಚ್ಚು ಜನರು ಮರಾಠಿ ಭಾಷೆಯನ್ನ ಮಾತನಾಡ್ತಾರೆ. ಮರಾಠಿಯಾಗಿರುವ ಈ ಜನರು ತಮ್ಮನ್ನ ಕರ್ನಾಟಕಕ್ಕೆ ಸೇರಿಸದೆ ಮಹಾರಾಷ್ಟ್ರಕ್ಕೆ ಸೇರಿಸಬೇಕು ಅಂತ ಒತ್ತಾಯಿಸಿದ್ರು. ಆದರೆ ಕರ್ನಾಟಕ ರಾಜ್ಯವಾಗ್ಲಿ ಮಹಾರಾಷ್ಟ್ರ ರಾಜ್ಯವಾಗ್ಲಿ ಇದನ್ನ ಒಪ್ಪಲಿಲ್ಲ. ಇದಾದ ನಂತರವೇ ಈ ಎರಡೂ ಕ್ಷೇತ್ರಗಳಲ್ಲಿ ಐನೂರಕ್ಕೂ ಹೆಚ್ಚು ಮಂದಿ ತಮ್ಮ ಪ್ರತಿಭಟನೆಯನ್ನು ವ್ಯಕ್ತಪಡಿಸಲು ಚುನಾವಣೆಗೆ ಸ್ಪರ್ಧಿಸಿದ್ರು. ಈ ರೀತಿ ಪ್ರತಿಭಟನೆ ನಡೆಸಿದ್ರೆ ತಮ್ಮ ಸಮಸ್ಯೆಯತ್ತ ಸರ್ಕಾರದ ಗಮನ ಸೆಳೆಯಬಹುದು ಅಂತ ಜನರು ನಂಬಿದ್ರು. ಆದ್ರೆ ಮಾಧ್ಯಮ ವರದಿಗಳ ಪ್ರಕಾರ ಈ ಸಮಸ್ಯೆಗಳು ಇಂದಿಗೂ ಸರಿಯಾಗಿ ಬಗೆಹರಿದಿಲ್ಲ. ನಲ್ಗೊಂಡದಲ್ಲಿ ಶುದ್ಧ ನೀರಿಗಾಗಿ ಸರ್ಕಾರ ಸಾಕಷ್ಟು ಪ್ರಯತ್ನಗಳನ್ನೇನೋ ಮಾಡಿದೆ. ಸ್ವಲ್ಪ ಮಟ್ಟಿಗೆ ಜನರ ಸಮಸ್ಯೆಗಳನ್ನ ಪರಿಹರಿಸಲಾಗಿದೆ. ಆದ್ರೆ ಅದನ್ನ ಸಂಪೂರ್ಣವಾಗಿ ಪರಿಹರಿಸಲು ಸಾಧ್ಯವಾಗಲಿಲ್ಲ. ಇತ್ತೀಚೆಗಷ್ಟೇ ಮಹಾರಾಷ್ಟ್ರದ ಶಿವಸೇನೆ ಬೆಳಗಾವಿಯನ್ನ ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡಬೇಕು ಅನ್ನೋ ಹೊಸ ಬೇಡಿಕೆಯನ್ನ ಎತ್ತಿದ್ದು, ಅದರ ವಿರುದ್ಧ ಕನ್ನಡಿಗರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ದೇಶದಲ್ಲಿ ಈಗ ಹದಿನೆಂಟನೇ ಲೋಕಸಭೆ ಚುನಾವಣೆ ನಡೀತಾ ಇದೆ ಅಂತ ನಮಗೆಲ್ಲ ಗೊತ್ತು. ಇದು ಏಳು ಹಂತಗಳಲ್ಲಿ ಪೂರ್ಣಗೊಳ್ಳಲಿದೆ. ದೇಶದ ಕಳೆದ ಲೋಕಸಭೆ ಚುನಾವಣೆಯು ಕೂಡ ಏಳು ಹಂತಗಳಲ್ಲಿ ಪೂರ್ಣಗೊಂಡಿತ್ತು. ಆದರೆ ದೇಶದಲ್ಲಿ ಒಂದು ಚುನಾವಣೆ ಮಾತ್ರ ಕೇವಲ ಎರಡೇ ವಾರಗಳಲ್ಲಿ ಮುಗಿದಿತ್ತು. ಈಗ ನಾವು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಲೋಕಸಭಾ ಚುನಾವಣೆಯ ಬಗ್ಗೆ ನೋಡೋಣ. ಯಾಕೆಂದ್ರೆ ಇದುವರೆಗಿನ ಎಲ್ಲಾ ಚುನಾವಣೆಗಳಿಗಿಂತ ಈ ಚುನಾವಣೆ ವಿಭಿನ್ನವಾಗಿತ್ತು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಎರಡು ಬಣಗಳಾಗಿ ಒಡೆದಿತ್ತು. ಸಂವಿಧಾನದ ಪೀಠಿಕೆಗೆ ಎರಡು ಪದಗಳನ್ನು ಸೇರಿಸಲಾಗಿತ್ತು ಹಾಗೂ ಇದು ಭಾರತೀಯ ಜನಸಂಘ ಮತ್ತು ಸ್ವತಂತ್ರ ಪಕ್ಷದ ಕೊನೆಯ ಚುನಾವಣೆಯಾಗಿತ್ತು. ಇಷ್ಟೆಲ್ಲ ವಿಶೇಷತೆಗಳಿದ್ದ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಲೋಕಸಭೆ ಚುನಾವಣೆ ಹೇಗಿತ್ತು ಅನ್ನೋದನ್ನ ತಿಳಿಯೋಣ. ಐದನೇ ಲೋಕಸಭೆ ಚುನಾವಣೆಗೂ ಮುನ್ನ ನಾಲ್ಕನೇ ಲೋಕಸಭೆ ಚುನಾವಣೆಯ ಬಗ್ಗೆ ಸ್ವಲ್ಪ ಮಾತನಾಡೋಣ. ದೇಶದ ನಾಲ್ಕನೇ ಲೋಕಸಭೆ ಚುನಾವಣೆಯು ಸಾವಿರದ ಒಂಬೈನೂರ ಎಪ್ಪತ್ತರ ಡಿಸೆಂಬರ್ ಇಪ್ಪತ್ತೇಳರಂದು ನಡೆಯಿತು. ಆಗ ರಚನೆಯಾದ ಸರ್ಕಾರವನ್ನ ಹದಿನೈದು ತಿಂಗಳ ಬಳಿಕ ವಿಸರ್ಜಿಸಲಾಯಿತು. ಮಾಧ್ಯಮ ವರದಿಗಳ ಪ್ರಕಾರ ಯಾವುದೇ ರಾಷ್ಟ್ರದಲ್ಲಿ ಗಂಭೀರ ಸಮಸ್ಯೆಗಳನ್ನು ಪರಿಹರಿಸಲು ಮತ್ತು ತೊಂದರೆಗಳನ್ನು ಕಡಿಮೆ ಮಾಡಲು ಸರ್ಕಾರವು ಅಸಾಮಾನ್ಯ ಕ್ರಮವನ್ನು ತೆಗೆದುಕೊಳ್ಳಬೇಕಾದ ಸಮಯ ಬರುತ್ತದೆ ಅಂತ ಸದನ ವಿಸರ್ಜನೆಯ ನಂತರ ಇಂದಿರಾ ಗಾಂಧಿ ಹೇಳಿದ್ದರು ಅಂತ ಹೇಳಲಾಗಿದೆ. ಇಂದಿರಾ ಗಾಂಧಿಯವರ ಈ ಹೇಳಿಕೆ ಆಗ ಭಾರಿ ಸುದ್ದಿಯಾಗಿತ್ತು. ಇದಾದ ಬಳಿಕವಷ್ಟೇ ದೇಶದಲ್ಲಿ ಐದನೇ ಲೋಕಸಭೆ ಚುನಾವಣೆ ನಡೆಸುವುದಾಗಿ ಘೋಷಿಸಲಾಗಿತ್ತು. ಈ ಚುನಾವಣೆಯನ್ನ ಸಮಯಕ್ಕಿಂತ ಮುಂಚಿತವಾಗಿ ನಡೆಸಲಾಯಿತು. ದೇಶದ ಐದನೇ ಲೋಕಸಭೆ ಚುನಾವಣೆಯನ್ನ ತರಾತುರಿಯಲ್ಲಿ ನಡೆಸಲು ಕಾಂಗ್ರೆಸ್ ಪಕ್ಷ ಬಯಸಿತ್ತು ಎನ್ನಲಾಗಿದೆ. ಬಹುಶಃ ಇದು ಕೇವಲ ಎರಡೇ ವಾರಗಳಲ್ಲಿ ಪೂರ್ಣಗೊಂಡ ಕಾರಣ ಹಾಗೆ ಹೇಳ್ತಾ ಇದ್ದದ್ದಿರಬಹುದು. ಅದಕ್ಕೂ ಮುಂಚೆ ಯಾವುದೇ ಚುನಾವಣೆಯನ್ನ ಪೂರ್ಣಗೊಳಿಸಲು ಐದು ತಿಂಗಳ ಕಾಲಾವಕಾಶ ತೆಗೆದುಕೊಳ್ತಾ ಇತ್ತು. ಕಾಂಗ್ರೆಸ್ ಎರಡು ಬಣಗಳಾಗಿ ವಿಭಜನೆಯಾದದ್ದು ಇದರ ಹಿಂದಿನ ಪ್ರಮುಖ ಕಾರಣವಾಗಿತ್ತು. ವಾಸ್ತವವಾಗಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಭಿನ್ನಾಭಿಪ್ರಾಯಗಳು ಪ್ರಾರಂಭವಾದವು. ಇಂದಿರಾ ಗಾಂಧಿ ನಾಯಕತ್ವದಿಂದ ತೃಪ್ತರಾಗದ ಕಾಂಗ್ರೆಸ್ಸಿನ ಹಳೆಯ ನಾಯಕರು ಪಕ್ಷದ ಒಳಗೆ ತಮ್ಮದೇ ಆದ ಬಣ ಕಟ್ಟಿಕೊಂಡಿದ್ರು. ಈ ಗುಂಪನ್ನ ಕಾಂಗ್ರೆಸ್ ಸಿಂಡಿಕೇಟ್ ಎಂದು ಕರೆಯಲಾಯಿತು. ಇದರ ನೇತೃತ್ವವನ್ನ ಮಾಜಿ ಪ್ರಧಾನಿ ಮೊರಾರ್ಜಿ ದೇಸಾಯಿ ವಹಿಸಿದ್ರು. ಸಿಂಡಿಕೇಟೆಡ್ ಕಾಂಗ್ರೆಸ್ ಅನ್ನ ಕಾಂಗ್ರೆಸ್ ಓ ಎಂದು ಕರೆಯಲಾಯಿತು. ಆದರೆ ಇಂದಿರಾ ಗಾಂಧಿಯವರ ಕಾಂಗ್ರೆಸ್ ಅನ್ನ ಕಾಂಗ್ರೆಸ್ ಆರ್ ಎಂದು ಕರೆಯಲಾಯಿತು.
ಕಾಂಗ್ರೆಸ್ ಎರಡು ಹೋಳಾಗಲು ಮುಖ್ಯ ಕಾರಣ ಏನಂದ್ರೆ, ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಜಾಕೀರ್ ಹುಸೇನ್ ಅವರನ್ನ ರಾಷ್ಟ್ರಪತಿ ಹುದ್ದೆಗೆ ಸ್ಪರ್ಧಿಯಾಗಿ ಪರಿಗಣಿಸಿದ್ರು. ಆದರೆ ಸಿಂಡಿಕೇಟ್ ಸಂಜೀವ ರೆಡ್ಡಿ ಅವರನ್ನ ರಾಷ್ಟ್ರಪತಿ ಹುದ್ದೆಗೆ ಅಭ್ಯರ್ಥಿಯಾಗಬೇಕು ಅಂತ ಬಯಸಿತ್ತು. ಪಕ್ಷದಲ್ಲಿ ಭಿನ್ನಾಭಿಪ್ರಾಯ ಶುರುವಾಗಿದ್ದು ಅದೇ ಮೊದಲು. ನಂತರ ಇಂದಿರಾ ಗಾಂಧಿ ಅವರು ಮೊರಾರ್ಜಿ ದೇಸಾಯಿ ಅವರನ್ನ ಹಣಕಾಸು ಸಚಿವ ಸ್ಥಾನದಿಂದ ತೆಗೆದುಹಾಕಿದ್ರು. ಇದಾದ ನಂತರ ಪಕ್ಷದ ಹಿರಿಯ ನಾಯಕರು ಸೇರಿ ಇಂದಿರಾ ಗಾಂಧಿ ಅವರನ್ನೇ ಕಾಂಗ್ರೆಸ್ ಪಕ್ಷದಿಂದ ಹೊರಹಾಕಿದ್ರು. ಮೊರಾರ್ಜಿ ದೇಸಾಯಿ ಅವರ ಕಾಂಗ್ರೆಸ್ ಪಕ್ಷವನ್ನ ಕಾಂಗ್ರೆಸ್ ಓ ಅಂದ್ರೆ ಕಾಂಗ್ರೆಸ್ ಆರ್ಗನೈಸೇಷನ್ ಎಂದು ಹೆಸರಿಸಲಾಯಿತು. ಇಂದಿರಾ ಗಾಂಧಿ ಅವರು ತಮ್ಮ ಹೊಸ ಪಕ್ಷವನ್ನ ಸ್ಥಾಪಿಸಿದ್ರು ಮತ್ತು ಅದಕ್ಕೆ ಕಾಂಗ್ರೆಸ್ ಆರ್ ಅಂದ್ರೆ ಕಾಂಗ್ರೆಸ್ ರಿಕ್ವಿಸಿಷನ್ ಅಂತ ಹೆಸರಿಸಿದ್ರು. ಇದಾದ ನಂತರ ಇಂದಿರಾ ಗಾಂಧಿ ಅವರು ಕಮ್ಯುನಿಸ್ಟ್ ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಂಡ್ರು. ಅಲ್ಪ ಮತಗಳಲ್ಲಿ ಸರ್ಕಾರವನ್ನ ಚಲಾಯಿಸ್ತಾ ಇದ್ರು. ಆದರೆ ಸ್ವಲ್ಪ ಸಮಯದ ಬಳಿಕ ಇನ್ನು ಮುಂದೆ ಸರ್ಕಾರ ನಡೆಸಲು ಸಾಧ್ಯವಿಲ್ಲ ಅಂತ ಇಂದಿರಾ ಗಾಂಧಿ ಅವರಿಗೆ ಅನಿಸಿ ಸದನವನ್ನ ವಿಸರ್ಜಿಸಲಾಯಿತು ಮತ್ತು ಐದನೇ ಲೋಕಸಭಾ ಚುನಾವಣೆಯನ್ನ ಘೋಷಿಸಲಾಯಿತು. ಎರಡೇ ವಾರಗಳಲ್ಲಿ ಈ ಚುನಾವಣೆ ಮುಗಿದುಬಿಡ್ತು. ಈ ಚುನಾವಣೆಯ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರ ವರ್ಚಸ್ಸು ಅತ್ಯಂತ ಗಟ್ಟಿಯಾಗಿತ್ತು. ಕಾರಣ, ಅವರು ಪ್ರಥಮ ಬಾರಿಗೆ ಬಡತನ ನಿರ್ಮೂಲನೆ ಅನ್ನೋ ಘೋಷಣೆಯನ್ನ ನೀಡಿದರು. ಈ ವೇಳೆ ಬ್ಯಾಂಕ್ಗಳ ರಾಷ್ಟ್ರೀಕರಣದ ವಿಚಾರವನ್ನು ಕೂಡ ಪ್ರಸ್ತಾಪಿಸಲಾಗಿತ್ತು. ಕಾಂಗ್ರೆಸ್ ಪಕ್ಷದ ಒಲವು ಎಡಪಂಥೀಯ ಪಕ್ಷಗಳತ್ತ ಹೆಚ್ಚಾಯಿತು. ಈ ಚುನಾವಣೆಯಲ್ಲಿ ಇಂದಿರಾ ಗಾಂಧಿ ನೇತೃತ್ವದ ಕಾಂಗ್ರೆಸ್ ಪಕ್ಷವು ಸಾರ್ವಜನಿಕ ಬೆಂಬಲವನ್ನ ಪಡೆದು ಮುನ್ನೂರ ಐವತ್ತೆರಡು ಸ್ಥಾನಗಳನ್ನ ಗೆದ್ದುಕೊಂಡಿತ್ತು. ಆದರೆ ಮೊರಾರ್ಜಿ ದೇಸಾಯಿಯವರ ಕಾಂಗ್ರೆಸ್ ಪಕ್ಷ ಹದಿನಾರು ಸ್ಥಾನಗಳನ್ನ ಮಾತ್ರ ಗೆದ್ದಿತ್ತು. ಭಾರತೀಯ ಜನಸಂಘಕ್ಕೆ ಇಪ್ಪತ್ತೆರಡು ಸ್ಥಾನಗಳು ಲಭಿಸಿದ್ದವು. ಆದರೆ ಸ್ವತಂತ್ರ ಪಕ್ಷ ಕೇವಲ ಎಂಟು ಸ್ಥಾನಗಳಿಗೆ ಸೀಮಿತವಾಗಿತ್ತು. ಈ ಚುನಾವಣೆಯ ನಂತರವೇ ಭಾರತೀಯ ಜನಸಂಘ ಮರುಹುಟ್ಟು ಪಡೆದು ಭಾರತೀಯ ಜನತಾ ಪಕ್ಷ ಸ್ಥಾಪನೆಯಾಯಿತು. ದೇಶದ ಐದನೇ ಲೋಕಸಭೆ ಚುನಾವಣೆಯು ರಾಜಕೀಯ ರಂಗದಲ್ಲಿ ಒಂದು ಮಹತ್ವದ ತಿರುವು. ಯಾಕೆಂದ್ರೆ ಈ ಚುನಾವಣೆಯಲ್ಲಿ ಗೆದ್ದ ನಂತರವಷ್ಟೇ ಇಂದಿರಾ ಗಾಂಧಿಯವರು ಚುನಾವಣಾ ಅಕ್ರಮದ ಆರೋಪಕ್ಕೆ ಗುರಿಯಾಗಿದ್ರು. ಆರೋಪಗಳು ಸಾಬೀತಾದ ನಂತರ ಇಂದಿರಾ ಗಾಂಧಿ ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನ ಘೋಷಿಸಿದರು. ಅದು ಇಪ್ಪತ್ತೊಂದು ತಿಂಗಳ ಕಾಲ ನಡೆಯಿತು. ಪ್ರತಿಪಕ್ಷಗಳು ಇದನ್ನೊಂದು ಕರಾಳ ಅಧ್ಯಾಯ ಅಂತ ಬಣ್ಣಿಸಿದ್ದುವು. ಈ ಚುನಾವಣೆಯ ನಂತರವೇ ಸಂವಿಧಾನದ ಪೀಠಿಕೆಗೆ ಜಾತ್ಯತೀತ ಮತ್ತು ಸಮಾಜವಾದಿ ಅನ್ನೋ ಎರಡು ಪದಗಳನ್ನು ಸೇರಿಸಲಾಯಿತು. ಹೀಗೆ ಈ ಚುನಾವಣೆಯು ಹಲವು ರೀತಿಯಲ್ಲಿ ವಿಭಿನ್ನವಾಗಿತ್ತು. ಇದಿಷ್ಟು ಭಾರತದ ಚುನಾವಣೆಗಳ ಬಗ್ಗೆ ಕೆಲವು ಕುತೂಹಲಕರ ಮಾಹಿತಿಗಳು. ಮುಂದಿನ ವಾರ ಇನ್ನೊಂದಷ್ಟು ವಿಚಾರದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.